ದಮದ ರೀತಿಯ ಚಾವಡಿ ಬರಡು. ಅವೇತೋ ಜೀವಲಿನ ಕಾತದ ನೆನ್ಸಿನ ಜೀವ ರಕ್ಷಕೆ, ನಿಸ್ವಾರ್ಥ ಸೇವೆ ಮಲ್ತಿನಂಚಿನ ರಿಯಲ್ ಹೀರೋ. ಅಂದ್ರೆ ಈಗ ಪೂರ ಅಭಿಮಾನಿಗಳು ಈ ಗಮ್ಮತ್ ಕಳೆದರಿಗೆ ಒಂಜಿ ಮಾನದಿಗೆ ಮಾತೊಂದಿಲ್ಲ ದಮದ ಮಾನದಿ ಪಟ್ಟಿಯಡೆ ಪಟ್ಟಡೆ ನಮ್ಮ eshwar malpe ಕೊಳ್ಳೋದು ಕೇಳಿದ್ರೆ.
eshwar malpe ಸನ್ಮಾನ ಪತ್ರ. ಶ್ರೀ ಎದುರು ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯ ಮಲ್ಪೆಯಲ್ಲಿ ದಿವಂಗತ ಶ್ರೀ ಆನಂದಪುತ್ರನ್ ಮತ್ತು ಶ್ರೀಮತಿ ಬೇಬಿ ಕರ್ಕೇರ ದಿವಂತಿಗಳ ಮೂವರ ಪುತ್ರರಾಗಿ ದಿನಾಂಕ 25/5/1976ರಂದು ಭೂಮಿಯ ಬೆಳಕನ್ನು ಕಂಡಿರಿ. ಜೀವನದಲ್ಲಿ ಕಡ ಬಡವರಾದರೂ ಹೃದಯ ಶ್ರೀಮಂತಿಕೆಯ ವ್ಯಕ್ತಿತ್ವ ನಿಮ್ಮದು. ನಿಮ್ಮಿಂದ ಸಮಾಜಕ್ಕೆ ಏನಾದರೂ ಕೊಡಬೇಕು ಎನ್ನುವ ಭಾವನೆಯಿಂದ ನದಿ ಸಮುದ್ರದಲ್ಲಿ ನುಡಿಯಲು ಹೋದ, ಆಕಸ್ಮಿಕವಾಗಿ ನೀರಿಗೆ ಬಿದ್ದ, ವೈಯಕ್ತಿಕ ಸಂಬಂಧದಿಂದ ನೀರಿಗೆ ಹಾರಿದ ಸುಮಾರು 75ಕ್ಕಿಂತಲೂ ಹೆಚ್ಚು ಜನರ ಪ್ರಾಣವನ್ನು ಮತ್ತು ತನ್ನ ಪ್ರಾಣವನ್ನು ಲೆಕ್ಕಿಸದೆ ಜಲವೀರನಂತೆ ಕಾಪಾಡಿದ ಹಿರಿಮೆ ನಿಮ್ಮದು. ಅದಲ್ಲದೆ ಜಲ ಅವಘಡದಲ್ಲಿ ಮುಳುಗಿದ, ಕೆಸರಿನಲ್ಲಿ ಸಿಲುಕಿದ ಸುಮಾರು 100ಕ್ಕಿಂತಲೂ ಹಾಗೂ 100 ಅಡಿ ಆಳದವರೆಗೆ ಸ್ಕೂಬಾ ಹಾಗೂ ಆಕ್ಸಿಜನ್ ಸಹಾಯದೊಂದಿಗೆ ಮೇಲೆತ್ತಿ ಮೃತರಿಗೆ ಮೋಕ್ಷದ ಹಾದಿಯನ್ನು ಕರುಣಿಸಿದ ಉಪಸ್ಥಿತಿಯಲ್ಲಿ dubai ನಾಟಕ ಕಲಾಭಿಮಾನಿಗಳ ಸಮ್ಮುಖದಲ್ಲ ನಿಮ್ಮ ನಿಸ್ವಾರ್ಥ ಸೇವೆಯನ್ನು ಪರಿಗಣಿಸಿ ತುಳುನಾಡ
ತುಳುನಾಡ ಸೇವಾಗ್ರೇಸರ, ತುಳುನಾಡ ಸೇವಾಗ್ರೇಸರ ಪನ್ಪುನಂಚಿನ ಬಾರಿ ಒಂಜಿ ಮೋಕೆಡ್ ತುಳುನಾಡ ನಮ್ಮ ಕೊಲ್ಲಿದ ಕಲಾಭಿಮಾನಿಗಳ ಮುಖಾಂತರ ನೇನು ಕೊರದುಲ್ಲ ಬೇರ್ ಶೆಟ್ರ್ ನೇನು ಕೊರಡು ಬಂದು ಕೇಳುದಲ್ಲ ಪೂರಲ್ಲ ಬಲೆ. ನಾನು ದುಂಬಗ ಈಶ್ವರ ಮಲ್ಪೆರ್ನ ಪುದರಾದುಪ್ಪುಂಡು ತುಳುನಾಡ ಸೇವಾಗ್ರೇಸರ್ ಈಶ್ವರ ಕೇನುಜಿ ತುಳುನಾಡ ಸೇವಾಗ್ರೇಸರ್ eshwar
malpe.
ಅಲ್ಲೊಬ್ಬ ವ್ಯಕ್ತಿ ತನ್ನ ಸಂಪೂರ್ಣ ಜೀವನವನ್ನ ಸಮಾಜ ಸೇವೆಗೆ ಅರ್ಪಿಸಿಬಿಟ್ಟಿದ್ರು. ತನ್ನ ಸ್ವಂತಕ್ಕೆ ಏನು ಮಾಡಬೇಕೆಂಬ ಹಂಬಲವಿಲ್ಲ. ಮನೆಯಲ್ಲಿ ಲೆಕ್ಕವಿಲ್ಲದಷ್ಟು ಸಮಸ್ಯೆಗಳು ಅವರಿಗಿದ್ದರೂ ಅವರ ಮನಸ್ಸು ಹಂಬಲಿಸುವುದು ಸದಾ ಸಮಾಜಕ್ಕಾಗಿ, ಅಶಕ್ತರಿಗಾಗಿ, ಪ್ರಾಣ ಉಳಿಸಿಕೊಳ್ಳಲು ಹೆಣಗಾಡುತ್ತಿರುವ.
ಮಾತೆರೆಗ್ಲ ನಮಸ್ಕಾರ.
ಯಾ ಪೆತ್ತನಲ್ಲಿ ಗ್ರಾಮ ದೇವರಿಗೆ ಕೈ ಮುಗ್ಗುವೆ. ಅಂಚೆನೆ ಇನಿ ನಮ್ಮ ಗ್ರಾಮ ಏಳು ಕಡಲು ದಾಂಡದ ಇಡೀ ಬತ್ತನಲ್ಲ ಯಾ ಗ್ರಾಮ ದೇವರನ ಪಾದಗು ನಮಸ್ಕಾರ ಮಂತಂದು ಇನಿ ನಮ್ಮ ಗಮ್ಮತ್ ಕಲಾವಿದರ್ ಗಮ್ಮತ್ ಕಲಾವಿದರ್ನ ಅಧ್ಯಕ್ಷ ಸ್ಥಾನ ನಮ್ಮ ಲವೀನಾ ಪೆಂಡಲ್ಸ್ ಅರೆಗು ನಮಸ್ಕಾರ ಮಂತಂದು ಅಂಚೆನೆ ಐಟಿತ್ತಿನ ಮಾತಾ ಪದಾಧಿಕಾರಿ ಬಂಡ ಹರೀಶ್ ಬಂಗೇರ್ ಆರ್ ಬಂಡ ಇನಿ ಏನಕ್ ಏನನು ಏಳು ಕಡಲ್ ದಾಂಡದ ಇಡೀ ಲೆಪ್ಡಯರ್ ಇಡೀ ಲೆಪ್ಡಯ ಬಕ್ಕ ಈ ವೇದಿಕೆದ ಮಿತ್ತಿತ್ತಿನ ಎನ್ನ ಮಾತಾ ಬಿನ್ನೀರ್ ಬಂಡ ಆಗಲೇ ಅಭಿಮಾನಿ ದೇವರಂಡ ಮಲ್ಲ ಪುಣ್ಯಾತ್ಮರ ಪಾದಗು ನಮಸ್ಕಾರ ಮಲ್ತೊಂದು ದಾದ ಬಂಡ ಅಲ್ಲಿ ಮೂಲಗುಲ್ದಿನ ಮಿತ್ರತ್ತಿನ ಬಿನ್ನೇರ್ ಬಂಡ ಭಾರಿ ಮಲ್ಲ ಆಗಲ್ ಬಂಡ ಎತ್ತೋ ಜನಕ್ ಎತ್ತೋ ಬಾಲೆಗ್ ಅಂಚಿನ ನಮ್ಮ ಬಿ ಆರ್ ಶೆಟ್ರು ಬಂದ್ ಅಂಚೆ ಉಲ್ಲೇರು ಅಂಚೆನೆ ಮನಮಲ್ಲ ವೇದಿಕೆ ಇತ್ತಿನ ನಮ್ಮ ಬಿನ್ನೇರು ಮಾತೇರ್ನ ಪಾದಗ ನಮಸ್ಕಾರ ಮಲ್ತೊಂದು ಅಗಲ್ ಮಲ್ದಿನ ಕಾರ್ಯನು ನಾನು ನಮಡ ಮಲ್ಪೇರ ಒಂದು ಅಗಲ ಅಗಲಿಗೆ ನಮಸ್ಕಾರ ಮಲ್ತೊಂದು ಅಂಚೆನೆ ವೇದಿಕೆ ದುಮ್ಮಡಿ ಪುನಃ ಎನ್ನ ಮಾತ ಅಭಿಮಾನಿ ದೇವರ ನಗಲಿಗೆ ಮಾತೆರೆಗಳ ನಾನು ನಮಸ್ಕಾರ ಮಲ್ತೊಂದಿಲ್ಲ. ಅಂಚೆನೇ ಗಮ್ಮತ್ ಕಲಾವಿದರು ಮನ್ಪಿನಗಲು ಒಂಜಿ ನಾಟಕವನ್ನು ಪ್ರಸ್ತುತ ಮಲ್ತಂದಿರು ಅವು ದಾದ ಬಂಡ ಪೋವನ ಕೊನಪ ಪೋವನಗ ಕೊನಪರ ಒಂದು ಇಂದು ಪನ್ನಗ ಇಂಕ್ ಮೊರಡಿ ಪಂಡ್ರೆಗಿತ್ತಂದು ಅಂಚೆ ಬಂಡರಿಗೆ ಗೊತ್ತಿಪ್ಪು ಪೋವನ ಕೊನಪರ ಬಂಡ ಯಾಂದಾದ ಬರ್ಪಿನಿ ಯಾಪಲ ಯಾರನ್ನ ದಿನ ಕಾಂಡಲಕ್ಕಂಡಲ ದಿನ ಯಾರನಾಡಲ ಒಂಜಿ ದೇಹಗೆ ತೊದಿಪ್ಪೆ ಐಕೆ ಮಾತರೆಗಳ ಪನ್ಪಿನಿ ಐತೆ. ನಮ್ಮ ಪೋವನ ದಾದ ಕೊನಪ ದಾಲ ಕೊನಪೂಜ ದಾಲೆ ಬಂಡ ನಮ್ಮ ಕೊನಪಿನಿ ನಮ್ಮ ಮಲ್ದಿನ ಬ್ಯಾಲೆಡ್ ದಾಲ ಇಜ್ಜಿ ನಮ್ಮ ಉಸಿರ್ಲ ಇಜ್ಜಿ ನಮ್ಮ ಮಲ್ದಿನ ಬ್ಯಾಲೆ ನಮ್ಮ ಈ ಜಗತ್ತಿಗೆ ನಮ್ಮ ದಾದ ಕೊರ್ಪ ದಾದ ಬುಡ್ದು ಬೋಪ ಅವು ಮಾತ್ರ ಒರಿಯುನು ಅಂಚಾದ ನಮ್ಮ ಪೋನ ದಾಲ ಕೊನ ಪೂಜ ಈ ಇನಿ ಮಂದಿ ಒಂಜಿ ನಾಟಕಲ ಭಾರಿ ಲಾಯ್ಕ ಶೋಕದ ಪ್ರತಾಪ ಪ್ರದರ್ಶನ ಒಂದುಂಡು ಆಯ್ತಾ ಒಂಜಿ ಆಯ್ತಾ ರಂಗನಾಯಕ ಆಯ್ನ ಮಾತಾ ಆಯ್ತಾ ಆಯ್ತಾ ಅಧ್ಯಕ್ಷರಿಗಿಲ್ಲ ಯಾರು ಅಗಲಿಗ ಕೈ ಮುಗಿಯೊಂದಿಲ್ಲ. ಈ ನಾಟಕ ನನಾತ್ 100 200 ಅಂಚೆನೆ 1000 ಪ್ರಯೋಗ ವಾಡು ನಮ್ಮ ಭಾರತ ದೇಶಡು ಬಂಪಿನ ಕರ್ನಾಟಕಡು ಮಾತಲ್ಪ್ಲ ಈ ನಾಟಕ ನಡಪಡು ಅಂದಾಗ ದೇವರ ಪ್ರಾರ್ಥನೆ ಮಲ್ಪೆ ಧ್ಯಾನವಂಡ ಮಾತೆರ್ಲ ನನ್ನ ಪೋನ ಏರ್ಲ ಗುಣಪೂಜೆ ಬಂದು ಗೊತ್ತಾವಡು ಅಂಚಿನ ನಾಟಕದ ಮುಗುಲು ಗೊಬ್ಬು ತೋಜೊಂದುಲ್ಲೇರು ಮಾತೆರ್ಲ ಆಶೀರ್ವಾದ ಮಲ್ಪ್ಲೆ ನಮ್ಮ ಕರ್ನಾಟಕಡು ಪ್ರತಿ ಒಂಜಿ ಕೊಡಿಲ್ಲ ಈ ನಾಟಕ ಬರಡು ಬಂದು ಮಾತೆರೆಗ್ಲ ಕೈ ಮುಗಿಯೊಂದು ಕೇನೊಂದುಲ್ಲೆ. ಇನಿ ಅಂಚೆನೆ ಎಂಕ್ ಲವಿನ ಪೆಂಡ್ರಸ್ನ ಒಂಜಿ ಬಾಸೈನ ಮಾರ್ಟಿನ ಅರೋನ ಪನ್ಪಿನಾರ್ಲ ಇಂಕ್ ಸಹಕಾರ ಕೊಡ್ತೇರು. ಆರ್ರೆಗ್ಲೆ ಅನ್ನು ಈ ಸ್ಟೇಜ್ ಅನ್ನು ನೇತೃತ್ವದಲ್ಲಿ ದಾಯಪಂಡ ಮುರಣಿ ಎನ್ನ ಬಾಲೆ ಒಂಜಿ 14 ದಿನ ಅಂಡ್ ಮುರಣಿ ಬೂರ್ದಲ್ಲ ಒಂಜಿ ಎಡಕೈ ಕಟ್ಟಾಂಡ್. ಆ ಸಮಯಡು ಇಂಕ್ ನಮ್ಮ ಹರೀಶ್ ಬಂಗೇರ್ನ ಇತ್ತಿನ ಈ ಟೀಮು ನಮ್ಮ ಹಿಂಗ ಮಸ್ತ್ ಸಹಕಾರ ಕೊಡ್ತುಂಡು. ಅಂಚ ಅಗಲಿಗೆ ಆಪಲ್ ನೇತಂದಿಪ್ಪ ಈ ಟೀಮು ನಮ್ಮ ಗಮ್ಮತ್ ಕಲಾವಿದರಿಗ್ಲ ಮಸ್ತ್ ಎಡ್ಡೆ ಅವಾರ್ಡ್ ಒಂದು ಇನಿ ಬೋದಿನ ಮಾತೆರೆಗ್ಲ ಪ್ರಾರ್ಥನೆ ಮಲ್ಪೈತೆ. ಇಂಕ ಈ ನಿಗಳ್ಳ ಕೇನು ಐತೆ ದಾಯ ಪಂಡ ಯಾನು ಓಲ್ ದಿನ ಪೋಂಡಲ ಇಂಕ ಕಾಂಡೆ ಅವನ ಒಂಜಿ ಕಾಲ್ ಬರ್ಪುಂಡು. ಇನಿ ಇಡೀ ಬತ್ತಿ ಬಕ್ಕಲ್ಲ ಎತ್ತು ಕಾಲ್ ಬರ್ತನೆ ಹಿಂಗೆ ಗೊತ್ತುಜ್ಜಿ. ಖಾಲಿ ನೀರಿಗೆ ಬೋರ್ದು ಮಾತೆರ್ಲ ಸೈಯೊಂದುಲ್ಲೇರು ದಾಯಕಂದು ಗೊತ್ತಾಪುಜಿ ಪನ್ಪಿನೈತೆ. ಏರ್ಲ ಆತ್ಮಹತ್ಯೆ ಮಲ್ತನೊಡ್ಚಿ ದೇಪಂಡ ಕಿನಿಗಿನ್ನ ಕ್ಷಣಿಕ ಒಂಜಿ ನೆಕ್ಕು ಹೋದು ಒಂಜಿ ಆತ್ಮಹತ್ಯೆ ಮಲ್ತೊಂದುಲ್ಲೇರು. ಇನಿ ಈ ಮರಿಯಲೋಡು ಉಂಡುತ್ತೆ ಸುಮಾರು ಒಂಜಿ ಈ ಮರಿಯಲೋಡು 45 ಜನ ದೇಹಗೆ ಹಿಂಗೆ ಮಸ್ತ್ ಬೇಜಾರಂಡು ಆಂಡಲ್ಲ ಆಯ್ತು 4 ಜನ ಬದುಕೇರು ಆತೆ ಹಿಂಗ್ ನಿಗಲ ಮಾತ ಆಶೀರ್ವಾದದಿಂದ ಬರದಿಲ್ಲ. ಯಾನು ಹೆಚ್ಚಿಗೆ ಪಾತೆರೆ ಬೋಬುಜಿ ದಾಯ ಪಂಡ ಯಾನು ನೀರ್ದ ಉಲಾಯ್ಡ್ ಬೇಲೆ ಮಲ್ಪುನು ಏತೆ ಸರ್ತಿ ಯಾನು ನೀರ್ದಲೆ ಪೋನಗ ಎನ್ನ ಜೀವಲ ಪೋಪಿನ ಒಂದಿಪ್ಪುಂಡು. ದಾಯ ಪಂಡ ರಾತ್ರಿಗೆ ನೀರ್ದಡಿಗೆ ಪೋನಗ ಏತ ಸರ್ತಿ ಎನ್ನ ಕಾರು ಸಿಕ್ಕ ಬಿಡ್ದಿನ ಎಪ್ಪುಂಡು, ಏತೋ ಸರ್ತಿ ಆ ಕೆಸರು ಸಿಕ್ಕ ಬಿಡ್ದಿನ ಎಪ್ಪುಡು. ಯಾನು ಇತ್ತ ನಿಗಲ ಪಾತೆರದುಲ್ಲ ಪಂಡ ನಿಗಲ ಬತ್ತಿತ್ತಿನ ಮಾತ ಎನ್ನ ಅಭಿಮಾನಿ ದೇವರನ ಆಶೀರ್ವಾದ ಬಂದು ಯಾನ್ ಎನ್ನೊಂದುಲ್ಲೆ. ನನಾತ್ ನಿಗಲ ಆಶೀರ್ವಾದ ಇಪ್ಪಾಡು, ನನಾತ್ ನಿಗಲಿಗೆ ದೇವರ ಎಡ್ಡೆ ಮಲ್ಪಡ ಬಂದು ಹಿಂಗೆ ಪಾತೆರ್ರೆಗ್ ಅವಕಾಶ ಮಾಡಿಕೊಳ್ತೀನ ಗಮ್ಮತ್ ಕಲಾವಿದರ ಅಧ್ಯಕ್ಷರು ಅಂಚಿನ ಸರ್ವ ಸದಸ್ಯರಿಗೆ ನಾನು ಆಗಲೇ ನೆನಪು ಆಗಲೇ ಯಾಪಲ ಚಿರುಣಿಯಾದ ಇಪ್ಪೈನಿ ಅಂತ ಬಂದು ಪಾತೆರ ಅವಕಾಶ ನನಗೆ ವಂದಿಸ್ತಂದು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸೊಲ್ಮೆಲ ಈಶ್ವರಣ್ಣ.
ಎಂಜಿನ ಮಲ್ದಿನಿ?
ಮಕ್ಕಿ ಮಲ್ದೆ.
ಮಕ್ಕಿ ಅಂತ ಮಾರಾಯದಿ, ಅವು ಮ್ಯಾಗಿ.
ಅವೇ ಐಕಟ್ಟು ಫಸ್ಟ್ ಮಲ್ತೆ ಬಲ್ಲಿ ಬರ್ಲೆ.
ಎಂಜಿನ ಬಸ್ ತಕ್ಕ ಮಾರಾಯದಿ, ಅವು ಬೂಸ್ಟ್ ಬೂಸ್ಟ್.
ಅವೇ ಬೂಸ್ಟ್ ಮೈ ಮಮತಾ ಬ್ಯಾನರ್ಜಿ.
ಸೊ ಫ್ರೆಂಡ್ಸ್, ಈಗ ನಮ್ಮ ಜೊತೆ ಇದ್ದಾರೆ. ನಮಗೆ ಒಂದು ಪ್ರೌಡ್ ಮೂಮೆಂಟ್, ಇವರನ್ನು ಮೀಟ್ ಆಗಬೇಕು ಅಂತ ತುಂಬ ಆಸೆ ಇತ್ತು. ನಾವು ದುಬೈಯಲ್ಲಿರೋದು, ಅವರು ಊರಲ್ಲಿದ್ದಾರೆ. ಬಟ್ ಸ್ಟಿಲ್ ಇವತ್ತು ಗಮ್ಮತ್ ಕಲಾವಿದರು ಅವರ ಒಂದು ಪೋನಗ ಕೊನಪರ ತುಳು ನಾಟಕ ನಡೀತಿದೆ, ಅದಕ್ಕೆ ಚೀಫ್ ಗೆಸ್ಟ್ ಆಗಿ ಬಂದಿದ್ದಾರೆ. ನಮಗೊಂದು ಪ್ರೌಡ್ ಆಗ್ತದೆ ಇವರನ್ನು ಇಂಟ್ರೊಡ್ಯೂಸ್ ಮಾಡಲಿಕ್ಕೆ. ನಮ್ಮ ತುಳುನಾಡ ಪುತ್ರ, ಹೆಮ್ಮೆಯ ಪುತ್ರ ಅಂತ ಹೇಳ್ಬೋದು, Aqua man ಆಪದ್ ಬಾಂಧವ ಅಂತ ಹೇಳ್ತಾರೆ ತುಂಬ ಜನರು. ಮತ್ತು ನಮ್ಮ ನಿಮ್ಮ ಪ್ರೀತಿಯ ಫೇಮಸ್ ಮುಳುಗು ತಜ್ಞ, ಸಮಾಜ ಸೇವಕ, ಒನ್ ಆ್ಯಂಡ್ ಓನ್ಲಿ eshwar malpe.
ನಮಸ್ಕಾರ ಎಲ್ರಿಗೂ. ಇರ್ಲಿ ಇರ್ಲಿ, ಖಂಡಿತವಾಗಿ ಖಂಡಿತ ದೇವರದ ಆಶೀರ್ವಾದ, ದೇವರ ಪ್ರೇರಣೆ.
ನಿಮ್ಮ ಆಶೀರ್ವಾದ ಇರಲಿ. ಹೌದು
ಒಂದು ಮಾತು ಹೇಳಲಿಕ್ಕೆ, ದೇವರ ಪ್ರೇರಣೆ ಇಲ್ಲದ ಒಂದು ಹುಲ್ಲು ಕಡ್ಡಿ ಅಲ್ಲಾಡಲ್ಲ.
ಹೌದು
ಇವತ್ತು ಈ ದುಬೈಗೆ ಬರಬೇಕಾದ್ರೆ ದೇವರ ಪ್ರೇರಣೆ, ಜನಗಳ ಆಶೀರ್ವಾದ, ಎಲ್ಲ ಅಭಿಮಾನಿ ದೇವರುಗಳು. ಅದೇ ಇವತ್ತು ಮೊದಲಾಗಿ ಹೇಳ್ತೇನೆ, ಇವತ್ತು ನಾನು ದುಬೈಗೆ ಬಂದಿದ್ದೇನೆ. ದುಬೈಯಲ್ಲಿ gammath kalavidar ಅವರು ಒಂದು ಪೋವನಗ ಕೊನಪೆರ ಅಂತ ಒಂದು ಒಳ್ಳೆ ನಾಟಕ. ಆ ನಾಟಕ ನೋಡಿದ ನಾನು ಅರ್ಧ ನೋಡಿ ಈಗ ಹೊರ ಬಂದಿದ್ದೀನಿ. ಖಾಲಿ ಒಂದು ಟೀ ಕುಡ್ಕೊಂಡು ಮತ್ತೆ ಕೂತ್ಕೊಳ್ಳುವ ಅಂತ ತುಂಬ ಚೆನ್ನಾಗಿದೆ. ಯಾಕೆಂದ್ರೆ ಒಂದು ಸಂಸಾರ ಸಮೇತವಾಗಿ ಹೋಗಿ ನೋಡ್ಬೋದು. ಯಾಕೆಂದ್ರೆ ಅಲ್ಲಿ ಗಮ್ಮತ್ತು ಉಂಟು, ದುಃಖನೂ ಉಂಟು, ಫೀಲಿಂಗ್ ಉಂಟು, ಅಷ್ಟು ಚೆನ್ನಾಗಿದೆ. ಯಾಕೆಂದರೆ ಒಂದು ಸಲ ಒಳಗೆ ಹೋದರೆ ಅದರ ಏನು ಸ್ಟೋರಿ ಅಂತೇಳಿ ಹೊರಗೆ ಬಂದ ಮೇಲೆ ಗೊತ್ತಾಗೋದು. ಅದರಿಂದ ಪ್ರತಿಯೊಬ್ಬರು ಸಹ ಗಮ್ಮತ್ ಕಲಾವಿದರ. ಅದೇ ರೀತಿ ಇವತ್ತು ಪೋವನಗ ಕೊನೆಪೆರ ಅಂತ ನಾಟಕ ಉಂಟಲ್ಲ, ತುಂಬ ಚೆನ್ನಾಗಿದೆ. ಫಸ್ಟ್ ಶೋ, ಆ ಶೋ ಇನ್ನುಂಟಲ್ಲ, ನಮ್ಮ ಕರ್ನಾಟಕದ ಪ್ರತಿ ಒಂದು ಸಹ 100 ಶೋ ಆಗಿ ಓಡಬೇಕು. 100ರಿಂದ ಮೇಲೆ ಎಷ್ಟಾಗುತ್ತೆ ಅಷ್ಟು ಓಡಲಿ. ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಬಂದು ನಾಟಕ ನೋಡಿ ಅಂತ ಪ್ರತಿಯೊಬ್ಬರಿಗೂ ಸಹ ಹೇಳ್ತಾ ಇದ್ದೀನಿ. ಇವತ್ತು ಆ ಗಮ್ಮತ್ ಕಲಾವಿದರ ನಾಟಕ ತಂಡದ ಎಲ್ಲ ಸದಸ್ಯರಿಗೂ ಸಹ ಅದರ ಒಂದು ರಚನೆ ಮಾಡಿದ ರಚನಾಕಾರರಾಗಿರ್ಬೋದು, ಕಲಾವಿದರಾಗಿರ್ಬೋದು, ಅದರ ಕತೆ ಬರೆದ ನಿರ್ದೇಶಕರಾಗಿರ್ಬೋದು, ಪ್ರತಿಯೊಬ್ಬರು ಸಹ ದೇವರು ನಮ್ಮ ಕೊಲ್ಲೂರು ಮೂಕಾಂಬೆ ತಾಯಿ ಒಳ್ಳೇದು ಮಾಡಲಿ. ಆ ನಾಟಕ ಇನ್ನಷ್ಟು 100 ದಿನ, ಶತ ದಿನೋತ್ಸವ ಓಡಲಿ ಅಂತ ಎಲ್ರಿಗೂ ಸಹ ಪ್ರಾರ್ಥನೆ. ಆದಷ್ಟು ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ ಅಂತ ಎಲ್ರಿಗೂ ನಾನು ಕೇಳ್ತಾ ಇದ್ದೀನಿ.
ಇನ್ನು ನೆಕ್ಸ್ಟ್ ನೀವು ಏನು ಮಾಡ್ಲಿಕ್ಕಿದೆ? ಇಷ್ಟು ಸಮಾಜ ಸೇವೆ ಮಾಡ್ತಿದ್ದೀರಿ, ಇಷ್ಟು ಜನರ ಜೀವ ಉಳಿಸಿದ್ದೀರಿ, ಆಂಬ್ಯುಲೆನ್ಸ್ ಒಂದು ನಿಮ್ಮ ಹೆಸರಲ್ಲೇ ನಡೀತಿದೆ. ಇನ್ನು ಏನು ನೆಕ್ಸ್ಟ್ ಮಾಡ್ಲಿಕ್ಕೆ ಒಂದು ಆಸೆ ಇದ್ರೆ, ನಿಮ್ಗೆ ಒಂದು ದೇವರ ಹತ್ರ ಪ್ರಾರ್ಥನೆ ಇದ್ರೆ ಏನು ಅಂತ ಒಂದು ಹೇಳ್ಬೋದು, ಏನಾದರೂ ಮನಸ್ಸಲ್ಲಿದ್ರೆ?
ಖಂಡಿತವಾಗಿ ನನಗೆ ಸಹ ಆಸೆ ಇದೆ ಅಂದರೆ, ನನಗೆ ನಮ್ಮ ಮಲ್ಪೆ ಬಂದರ್ ಒಂದು ಮಾತ್ರ. ಮತ್ತು ಪ್ರತಿಯೊಂದು ನನ್ನ ಹತ್ರ ಸಹ ಒಂದು ಜನಗಳಿಗೆ ಆಗುವಷ್ಟು ಒಂದು ಆಂಬುಲೆನ್ಸ್ ಸೇವೆ ಇದೆ. ಆದರೂ ಸಹ ನನ್ನ ಟೀಮ್ನಲ್ಲಿ ಸುಮಾರು 11 ಜನ, ಎಡಗಡೆಗೆ 6, ಬಲಗಡೆಗೆ 5 ಅಂತ 11 ಜನ ಟೀಮ್ನ ಸದಸ್ಯರಿದ್ದಾರೆ ನನಗೆ ಬಲಕ್ಕೆ. ಯಾಕೆಂದರೆ ನಾನೆಲ್ಲಾದರೂ ಹೋದರೆ ಸಹ ನನ್ನ ಸದಸ್ಯರು ಒಳ್ಳೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅದೇ ರೀತಿ ನನಗೊಂದು ಆಸೆ ಇರೋದು ಅಷ್ಟೇ, ಏನಂದರೆ ಒಂದು ನಮ್ಮ ಮಲ್ಪೆ ಬಂದರಿಗೆ ಒಂದು ಸಿ ಆಂಬುಲೆನ್ಸ್ ಬೇಕಂತ.
C ambulance
C ambulance, ಯಾಕೆಂದ್ರೆ ನನಗೆ ಅದೊಂದು ಕನಸಾಗಿದೆ. ಯಾಕೆಂದರೆ ಎಷ್ಟೋ ಜೀವಗಳು ನೀರಿಗೆ ಬಿದ್ದಾಗ ಹೋಗ್ತದೆ, ಆವಾಗ ಕರ್ಕೊಂಡು ಬರ್ಲಿಕ್ಕೆ ಆಗಲ್ಲ, ಅವ್ರನ್ನ ಏನಾದರೂ ತೊಂದರೆ ಆದರೆ ಸಡನ್ ಆಗಿ ಕೊಂಡು ಬರ್ಲಿಕ್ಕೆ ಆಗಲ್ಲ. ಅದರಿಂದ ನಮ್ಮ ಏಷ್ಯಾದಲ್ಲೇ ನಂಬರ್ 1 2 ನಮ್ಮ ಮಲ್ಪೆ ಬಂದರಿದೆ. ಆ ಬಂದರಲ್ಲೊಂದು ನಾನು ಈ ವಿಷಯ ಇದರಲ್ಲಿ ಪ್ರಸ್ತಾಪಿಸಿದೆ ಅಂದರೆ ನನ್ನ ಆಸೆನೇ ಅದು. ಯಾಕೆಂದರೆ ಎಷ್ಟು ಜೀವಗಳು ಹೋಗ್ತದೆ ನನ್ನ ಮುಂದೆ, ಅದರಿಂದ ಅಲ್ಲಿಗೆ ಒಂದು ಸಿ ಆಂಬುಲೆನ್ಸ್ ಆಗಬೇಕು ಅಂತ ನನಗೊಂದು ಆಸೆ, ಆದಷ್ಟು ಬೇಗ ಆಗಲಿ. ಅದಲ್ಲದೆ ಒಂದೇ ಒಂದು ಕೋರಿಕೆ ಅಂದರೆ, ನನಗೆ ನೀರಾಡಿಗೆ ಆಳಕ್ಕೆ ಹೋದಾಗ ನೀರಿನ ಆಳದಲ್ಲಿ ದೇಹಗಳು ಹುಡುಕುವಾಗ ತುಂಬ ತೊಂದರೆ ಆಗ್ತದೆ. ಯಾಕೆಂದರೆ ನನ್ನ ಹತ್ರ ಸ್ಕೂಬಾ ಡೈವಿಂಗ್ ಉಂಟು. ಕೆಲವಡೆ ಹೋಗುವಾಗ ಒಂದು 10 ಲಕ್ಷ ಐಟಮ್ ಉಂಟು. ಯಾಕೆಂದರೆ ಕೆಳಗಡೆ ಹೋದಾಗ ಅವರಿಗೆ ಮಾತಾಡಲಿಕ್ಕೋಸ್ಕರ ವೈರ್ಲೆಸ್ ಸಿಸ್ಟಮ್ ಇರ್ತದೆ, ಕಂಪ್ಯೂಟರ್ ಸಿಸ್ಟಮ್ ಇರ್ತದೆ. ಕೆಳಗಡೆ ಹೋದಾಗ ವಿಡಿಯೋ ಕ್ಯಾಮರಾದಲ್ಲಿ ಅವನು ಹೇಗಿದ್ದಂತ ನೋಡ್ಬೋದು. ಆದರೆ ನನ್ನ ಹತ್ರ ಅಂಥದ್ದೇನು ವ್ಯವಸ್ಥೆ ಇಲ್ಲ. ಇರುವುದೇನು ಗೊತ್ತಾ, ಖಾಲಿ ಹಗ್ಗದ ಸಹಾಯದಿಂದ ಹೇಳ್ಬೋದು ನಾನು ಕೆಳಗಡೆ ಇದ್ದೆ ಅಂತ ಸಿಗ್ನಲ್ ಹೇಳ್ಬೋದು. ಆದರೆ ನಾನು ಯಾವಾಗ ಮೇಲೆ ಬರ್ತೇನೆ ನನಗೆ ಗೊತ್ತಿಲ್ಲ. ಅಡಿಯಲ್ಲಿ ನನ್ನ ಕಲ್ಲಿನ ಇಡಿಯಲ್ಲಿ ಸಿಕ್ಕಾಕೊಂಡಿರ್ಬೋದು, ಅಲ್ಲ ಅಲ್ಲಿರುವ ಒಂದು ಯಾವುದಾದ್ರೂ ಪ್ರಾಣಿ ಅಂದರೆ ಮೊಸಳೆಗಳು ಬಂದು ನನ್ನ ಕಚ್ಚಿರ್ಬೋದು, ಅಲ್ಲ ಏನಾದರೂ ಹೂಳಲ್ಲಿ ಸಿಕ್ಕಾಕೊಂಡಿರ್ಬೋದು, ಅದು ಯಾರಿಗೂ ತೋರೋದಿಲ್ಲ. ಸುಮಾರು 10 ಲಕ್ಷ ಬೆಲೆ ಬಾಳುವ ಒಂದು ಆಕ್ಸಿಜನ್ ಸಿಲಿಂಡರ್ ಮತ್ತು ಅದಕ್ಕಾಗುವ ಕಿಟ್ ತುಂಬ ವ್ಯವಸ್ಥೆ ಇದೆ. ಯಾರೋ ದಾನಿಗಳಿದ್ದರೆ ದಯವಿಟ್ಟು ಅದನ್ನು ನಮಗೆ ಕೊಡ್ಬೋದು. ಯಾಕೆಂದರೆ ಎಷ್ಟೋ ಜೀವಗಳು ಉಳಿಸ್ಬೋದು, ಎಷ್ಟೋ ಜೀವಗಳು ಹೋದದನ್ನು ಅದಕ್ಕೆ ಅಂತಿಮ ಕ್ರಿಯೆ ಮಾಡಲಿಕ್ಕೆ ಅದೊಂದು ಉದಾಹರಣೆ ಆಗ್ಸುತ್ತದೆ. ಅಷ್ಟೇ ಕೇಳಬಲ್ಲೆ, ಯಾಕೆಂದರೆ ಎಷ್ಟೋ ಜೀವಗಳು ಉಳಿಬೋದು ಅಂತೇಳಿ ಅಷ್ಟೇ.
ನಮ್ಮ ದುಬೈಯಲ್ಲಿ ತುಂಬ ದಾನಿಗಳಿದ್ದಾರೆ, ತುಂಬ ದೊಡ್ಡ ಮನಸ್ಸಿನ ದಾನಿಗಳು. ಅವರಿಗೆ ಈ ವಿಡಿಯೋ ಮುಖಾಂತರ ನಾವು ರಿಕ್ವೆಸ್ಟ್ ಮಾಡ್ತಿದ್ದೇವೆ. ಅಂದರೆ ನಮ್ಮ ಈಶ್ವರಣ್ಣನ ಆ ಒಂದು ರಿಕ್ವೆಸ್ಟನ್ನು ಯಾರಾದರೂ ಒಂದು ಅದಕ್ಕೆ ಒಂದು ಸಪೋರ್ಟ್ ಮಾಡ್ತಿದ್ದಾರೆ, ಅವ್ರಿಗೆ ತುಂಬ ಹೆಲ್ಪ್ಫುಲ್.
ಖಂಡಿತವಾಗಿ ಖಂಡಿತ
ನಿಜ ತುಂಬ ರಿಸ್ಕ್, ನಿಮಗೆ ಹೇಳುವಾಗ ಹೆದರಿಕೆ ಆಗ್ತಿದೆ. ಅಂದರೆ ಕೆಳಗೆ ನೀವು ಹೋಗ್ತೀರಿ, ಆದರೆ ಯಾರಿಗೂ ಗೊತ್ತಿಲ್ಲ ಮೇಲೆ ಏನಾಗ್ತಿದೆ ಅಂತ ಹೇಳಿ. ಏನೋ ಒಂದು ದೇವರ ಆಶೀರ್ವಾದ ನೀವು ಹೇಳಿದಾಗೆ. ಮತ್ತು ಹಗ್ಗದ ಒಂದು ಇದರಿಂದ ಅದು ಎಷ್ಟಾದರೂ ಡೇಂಜರ್, ಅಂದರೆ ಒಂದಲ್ಲ ಒಂದಿನ.
ಖಂಡಿತವಾಗಿಯೂ.
ಸೊ
ನೋಡಿ, ಒಂದು ಏರು ಹೇಳಿದಾಗ ನನಗೆ ಹಗ್ಗದಲ್ಲಿ ಸಿಗ್ನಲ್ ಕೊಡೋದಷ್ಟೇ. ಒಂದು ಸಲ ಹೇಳಿದರೆ ಕೆಳಗೆ ಬಿಡ್ತಾರೆ, ಎರಡು ಸಲ ಸ್ವಲ್ಪ ಸ್ವಲ್ಪ ಬಿಡ್ತಾರೆ, ಮೂರು ಸಲ ಹೇಳಿದ್ರೆ ಮೇಲೆ ಎಳಿತಾರೆ. ಒಂದು ವೇಳೆ ಸಿಗ್ನಲ್ನ ನೀರಿನ ಒತ್ತಡ ಕರೆಂಟ್ ಜಾಸ್ತಿ ಆದರೆ ಅದು ಏನು ಗೊತ್ತಾಗೋದಿಲ್ಲ. ಆವಾಗ ನೀರು ಆಳದಲ್ಲಿ ಎಷ್ಟೋ ಸಲ ಸಿಕ್ಕಿ ನನ್ನ ಒಂದು ಪ್ರಾಣ ಹೋಗುವ ಸಂದರ್ಭ ಸಹ ಇತ್ತು. ಆವಾಗ ಇಡೀ ಸಮಸ್ತ ಜನತೆ ಆಶೀರ್ವಾದ ಫಲದೊಂದಿಗೆ ಈಗ ನಾನು ನಿಮ್ಮ ಮುಂದೆ ಮಾತಾಡ್ತಿದ್ದೇನೆ, ಅಷ್ಟೇ ಹೇಳಬಲ್ಲೆ.
ಹೌದು,
ಆದರೆ ಇವತ್ತು ನನಗೆ ಅಂಥ ಒಂದು ಉಪಕರಣಗಳೊಂದೇ ನೀರು ಆಳಕ್ಕೆ ಹೋಗಿ ಅಂಥ ಮುಳುಗುವ ಒಂದು ಸಾಧನೆ ಬೇಕು. ಯಾರಾದರೂ ಇದ್ದ ದಾನಿಗಳು ಖಂಡಿತವಾಗಿ ಕೊಡ್ಬೋದು, ಖಂಡಿತ ನಾ ಕೊಡ್ಬೋದು. ನಿಮ್ಮದ ಸಹಾಯಕ್ಕೆ ನಾನು ಖಂಡಿತವಾಗಿ ಕೇಳ್ತೀನಿ. ಯಾಕೆಂದರೆ ಅದರಿಂದ ಎಷ್ಟೋ ಜೀವಗಳು ಸಹ ಉಳಿಬೋದು, ಎಷ್ಟೋ ಜೀವ ಹೋದದ್ದನ್ನು ಖಂಡಿತವಾಗಿ ಅದಕ್ಕೆ ಸದ್ಗತಿ ಮಾಡುವ ಒಂದು ಕಾರ್ಯವನ್ನು ಖಂಡಿತ ಮಾಡ್ಬೋದು.
ತುಂಬ ಧನ್ಯವಾದ, ತುಂಬ ಖುಷಿ ಆಯಿತು.
ನಿಮ್ಮ TV ಚಾನಲ್ನಿಂದ ನಾವೊಂದು ರಿಕ್ವೆಸ್ಟನ್ನು ಕೇಳ್ತಿದ್ದೀನಿ ಅಷ್ಟೇ.
ಹೌದೌದು, ಧನ್ಯವಾದ. ನಾವು ತುಂಬ ಡೌನ್ ಟು ಅರ್ತ್ ಜನ, ತುಂಬ ಖುಷಿ ಆಯಿತು ಸರ್ ನಿಮ್ಮನ್ನು ಮೀಟ್ ಆಗಿ.
Thank you, thank you, thank you.
ಅಲ್ಲಿ VT play ಆಗುವ ತುಂಬ ಇಮೋಷನಲ್ ಆದಿರಿ.
ಖಂಡಿತ
ಜೀವನದಲ್ಲಿ ಎಷ್ಟು ಕಷ್ಟ ಇದ್ದರೂ ಅದನ್ನು ಕೇರ್ ಮಾಡದೆ ಅದನ್ನು ಮುಂದೆ ನಿಂತು ಇಷ್ಟೆಲ್ಲ ಜನರನ್ನು ಜೀವ ರಕ್ಷಣೆ 24 ಅವರ್ಸ್ ನೀವು ಮಾಡ್ತೀರಿ. ನಿಮ್ಗೆ
ಖಂಡಿತವಾಗಿ ಯಾರು ಸಹ 24 ಗಂಟೆ ಕಾಲ್ ಮಾಡಿದರೆ ನಮ್ಮ ತಂಡ ಅದರ ಜೊತೆ ನಿಮ್ಮ ಜೊತೆಗೆ ಇರ್ತೇವೆ. ನಾವು ಯಾವತ್ತಿದ್ದು ನೀವು ಕಾಲ್ ಮಾಡಿ 24 ಗಂಟೆಯಲ್ಲಿ ನಮ್ಮ ಟೀಮ್ ನೀರಲ್ಲಿ ಬಿದ್ದವರು ಯಾವ ಎದೇ ಜಿಲ್ಲೆಯಲ್ಲಿ ಬೀಳಲಿ, ಆ ಜಿಲ್ಲೆಗೆ ಹೋಗಿ ಆ ನೀರಿನ ಒತ್ತಡ ನೋಡಿ ಆ ದೇಹ ತೆಗೆದು ಕೊಡ್ತೇವೆ. ಅಥವಾ ಯಾರ ನೀರಿಗೆ ಬಿದ್ದರೆ ಅವರಿಗೆ ಆದಷ್ಟು ಬೇಗ ಅಲ್ಲಿ ಹೋಗಿ ಅವರನ್ನು ಬಚಾವ್ ಮಾಡೋ ಕೆಲಸವನ್ನು ಖಂಡಿತವಾಗಿ ನಾವು ಮಾಡ್ತೀವಿ.
ನೀವು ಕೊಲ್ಲೂರು ಮೂಕಾಂಬಿಕಾ ಅಮ್ಮನವರ ಹೆಸರು ಹೇಳಿದ್ರಿ, ಅವರ ಆಶೀರ್ವಾದ ನಿಮಗೆ ಸದಾ ಇರಲಿ.
ಖಂಡಿತವಾಗಿ ನಿಮ್ಮ ಟೀಮಿಗೆ ಸಹ ಅಷ್ಟೇ.
ನಮ್ಮ ಅಭಿಮಾನಿಗಳ ಪ್ರೇಯರ್ಸ್ ನಿಮ್ಮ ಜೊತೆ ಇರ್ತದೆ ಸರ್. ಆದಷ್ಟು ಒಳ್ಳೆಯದಾಗಲಿ.
ಖಂಡಿತವಾಗಿ ನಾನು ನಂಬ್ಕೊಂಡು ಬಂದಿರೋ ಆ ಕೊಲ್ಲೂರು ಮೂಕಾಂಬಿಕೆ ತಾಯಿ, ಈ ನಾಟಕದ ಎಲ್ಲ ಅದರ ನಿರ್ದೇಶಕರು, ರಚನೆಕಾರರು ಮತ್ತು ಅಲ್ಲಿನ ಕಲಾವಿದರಿಗೆ ಎಲ್ರಿಗೂ ಸಹ ದೇವರು ಒಳ್ಳೇದು ಮಾಡಲಿ, ಇನ್ನಷ್ಟು ಒಳ್ಳೆ ರೀತಿ ಓಡಲಿ ಅಂತ ನಾನು ಎಲ್ರಿಗೂ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಿದ್ದೇನೆ.
ತುಂಬ ಧನ್ಯವಾದ ನಿಮಗೆ.
ಖಂಡಿತವಾಗಿ. Thank you, thank you, thank you.